ವಿರಾಜಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಾಗರಿಕ ಸಮಿತಿಯ ಸಹ ಸಂಚಾಲಕ ಹಾಗೂ ಹಿರಿಯ ವಕೀಲರಾದ ಸೋಮಲೋಕನಾಥ, ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ ಕಸ ವಿಲೇವಾರಿ ಮಾಡುವ ಮೂರು ವಾಹನಗಳಿಗೆ ಯಾವುದೇ ವಿಮೆಯನ್ನ ನವೀಕರಣ ಮಾಡದೇ ಇರುವ ಬಗ್ಗೆ ಹಾಗೂ ಟಾಟಾ ಏಸ್ ವಾಹನಗಳು ಸಂಚಾರ ಮಾಡ್ತಾ ಇತ್ತು. ಅಲ್ಲದೆ ಆ ವಾಹನಗಳಿಗೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಂದ ವಾಹನಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ಇರಲಿಲ್ಲ. ಈ ಬಗ್ಗೆ ನಾಗರಿಕ ಸಮಿತಿ ವತಿಯಿಂದ ಈ ವಾಹನಗಳು ಎರಡು ಸಾವಿರದ ಹದಿನಾರರಿಂದ ಯಾವುದೇ ಆರ್ಸಿ ಹೊರತುಪಡಿಸಿ ಉಳಿದ ಯಾವುದೇ ದಾಖಲೆ ಇಲ್ಲದೆ ಸಂಚಾರ ಮಾಡ್ತಾ ಇರುವ ಬಗ್ಗೆ ಜುಲೈ ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಪ್ರಾದೇಶಿಕ ಅಧಿಕಾರಿಗಳಿಗೆ ಪುಕಾರು ನೀಡಿದರೂ ಕೂಡ ಇದುವರೆಗೂ ನಾವು ನೀಡಿದ ಪುಕಾರಿಗೆ ಉತ್ತರ ನೀಡಿಲ್ಲ. ಪ್ರಸ್ತುತ ಆ ವಾಹನಗಳ ಬಗ್ಗೆ ಕೂಡ ಯಾವುದೇ ವಿಚಾರಣೆ ಹಾಗೂ ಮಾಹಿತಿ ನೀಡಲಿಲ್ಲ. ಆದರೆ ಇತಿಹಾಸ ಪ್ರಸಿದ್ಧ ಗೌರಿ ಗಣೇಶ ವಿಸರ್ಜನೆ ವೇಳೆ ಬಳಸಿದ ಡಿಜೆಗಳಿಗೆ ಸ್ವಯಂ ಪ್ರೇರಿತ ಪುಕಾರು ದಾಖಲಿಸಿದ ಇಲಾಖೆ ವಿರಾಜಪೇಟೆ ಪುರಸಭೆ ಮುಖ್ಯಾಧಿಕಾರಿಗಳ ಬಗ್ಗೆ ಕ್ರಮವನ್ನು ಅನುಸರಿಸಿಲ್ಲ ಹಾಗೂ ಅವರ ಮೇಲೆ ಸುಮೋಟೋ ಏಕೆ ಹಾಕಿಲ್ಲ ಅಂತ ಪ್ರಶ್ನೆ ಮಾಡಿದರು.
ನಾವು ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯಾಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ದಿನಾಂಕ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ನಮ್ಮ ನಾಗರಿಕ ಸಮಿತಿಯಿಂದ ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ ಕಸ ವಿಲೇವಾರಿ ಮಾಡುವಂತಹ ವಾಹನಗಳಿಗೆ ಇನ್ಶೂರೆನ್ಸ್ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ ಅಂದ್ಬಿಟ್ಟಿದ್ದೇನೆ. ನಾವು ಮಾನ್ಯ ಎಸ್ ಪಿ ಅವರಿಗೆ ದೂರು ಕೊಡ್ತೀವಿ. ಆ ದೂರು ಕೊಟ್ಟು ನಾವು ಅಕ್ನಾಲೇಜ್ಮೆಂಟ್ ತಗೊಂಡಿದ್ದೀವಿ. ಇದೇ ದೂರನ್ನು ನಾವು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಇವ್ರಿಗೂ ಕೊಟ್ಟಿದ್ದೀವಿ, ಅಕ್ನಾಲೇಜ್ಮೆಂಟ್ ತಗೊಂಡಿದ್ದೀವಿ. ಹಾಗೆ ಮಾನ್ಯ ಜಿಲ್ಲಾಧಿಕಾರಿಯವ್ರಿಗೂ ಈ ದೂರನ್ನು ಕೊಟ್ಟಿದ್ದೀವಿ. ಈ ಮೂರು ಹಿರಿಯ ಅಧಿಕಾರಿಗಳಿಗೆ ನಾವು ದೂರನ್ನು ಕೊಟ್ಟರೂ ಕೂಡ ನಾವು ಯಾವ ದಿನಾಂಕದಲ್ಲಿ ನಾವು ದೂರನ್ನ ಕೊಟ್ಟಿದ್ದೀವಿ ಆ ದಿನಾಂಕದವರೆಗೆ ಯಾವುದೇ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಲಿ ಇನ್ಶೂರೆನ್ಸ್ಗಳ ಇರಲಿಲ್ಲ. ಅದಾದ ನಂತರ ಈ ದೂರಿನಲ್ಲಿ ನಾವು ಸ್ಪೆಸಿಫಿಕ್ ಆಗಿ ನಿರ್ದಿಷ್ಟವಾಗಿ ವಾಹನಗಳ ಸಂಖ್ಯೆಗಳನ್ನೆಲ್ಲ ಅಳವಡಿಸಿದ್ದೇನೆ ದೂರನ್ನು ಕೊಟ್ಟಿದ್ದೀವಿ. ಈ ದೂರನ್ನ ಇವ್ರು ಏನು ಮಾಡಿದ್ರು ಅನ್ನೋದು ಇವತ್ತವರೆಗೂ ನಮಗೆ ಮಾಹಿತಿ ಇಲ್ಲ. ಒಂದು ವೇಳೆ ನೀವು ಸುಳ್ಳು ದೂರು ಕೊಟ್ಟಿದ್ದೀರಾ ಅಂತ ನಮಗೆ ಹಿಂಬರಹ ಬರಬೇಕಿತ್ತು, ಇಲ್ಲ ನೀವು ಸುಳ್ಳು ದೂರು ಕೊಟ್ಟಿದ್ದೀರಾ ಅಂತ ನಮ್ಮ ಮೇಲೆ ಕ್ರಮ ಆಗಬೇಕಿತ್ತು, ಇಲ್ಲ ದೂರು ಕೊಟ್ಟಿರೋದ್ರ ಬಗ್ಗೆ ತನಿಖೆ ಆಗಿ ಇವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಅಂತನಾದರೂ ನಮಗೆ ಮಾಹಿತಿ ಕೊಡಬೇಕಿತ್ತು. ಇದಿಷ್ಟು ಮಾಡದೇ ಇರೋದ್ರಿಂದ ಏನು ಅನ್ನಿಸ್ತಾ ಇದೆ ಅಂದರೆ, ಈ ದೂರಿಗೆ ಕಸದ ಬುಟ್ಟಿಗೆ ಸೇರಿಸಿದ್ದಾರೆ.
ಸ್ವಾಮಿ ವರಿಷ್ಠಾಧಿಕಾರಿಗಳೇ, ಪೊಲೀಸ್ ವರಿಷ್ಠಾಧಿಕಾರಿಗಳೇ, ದೂರೇ ಕೊಡದೆ ಸುವಮೋಟೋ ಸ್ವಯಂ ಪ್ರೇರಿತರಾಗಿ ನೀವು ದೂರನ್ನ ದಾಖಲಿಸ್ಕೊಂಡು ಮೊಕದ್ದಮೆ ಹೂಡ್ತೀನಿ ಅನ್ನೋವಂಥ ನಿಷ್ಠಾವಂತ ಅಧಿಕಾರಿ ಅಂತ ನಾವು ನಂಬಬೇಕಾದ್ರೆ, ಈಗ ನಾನು ಇಪ್ಪತ್ತೆರಡನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಕೊಟ್ಟಿರೋ ದೂರಿನ ಬಗ್ಗೆ ನೀವು ಸರಿಯಾದ ಸೂಕ್ತ ಕ್ರಮ ಕೈಗೊಂಡ್ರೆ ನಿಮ್ಮನ್ನು ನಿಷ್ಠಾವಂತ ಅಧಿಕಾರಿ ಅಂತ ನಂಬುತ್ತೀವಿ. ಒಂದು ವೇಳೆ ಇದ್ರ ಬಗ್ಗೆ ನೀವೇನು ಮಾಡಲಿಲ್ಲ ಅಂದರೆ ನೀವು ಸಾಂದರ್ಭಿಕ ನಿಷ್ಠೆ ಅಂತ ಹೇಳಬೇಕಾಗುತ್ತೆ. ಈ ಸಾಂದರ್ಭಿಕ ನಿಷ್ಠೆ ಅನ್ನೋದು ನಿಮಗೆ ನಿಮಗೆ ಗೊತ್ತು, ಯಾವ ಸಂದರ್ಭಕ್ಕೆ ಯಾರಿಂದ ಪ್ರೇರೇಪಿತರಾಗ್ತೀರಾ, ಯಾವುದಕ್ಕೋಸ್ಕರ ಪ್ರೇರೇಪಿತರಾಗ್ತೀರಾ ಅನ್ನೋದು ನಿಮಗೆ ಗೊತ್ತು. ಆದರೆ ದೂರೇ ಕೊಟ್ಟು ಕ್ರಮ ಜರುಗಿಸದೇ ಇರುವಂಥ ಅಧಿಕ ಇಲಾಖೆ ನಿಮ್ಮದು. ಈ ಸುವಮೋಟೋ ಏನು ನೀವು ದೂರು ದಾಖಲಿಸ್ಕೊಂಡಿದ್ದೀರಾ ಅದು ಸಮಂಜಸನೇ ಇರ್ಬೋದು. ಆದರೆ ಕೊಟ್ಟ ದೂರು ಕೊಟ್ಟ ದೂರು ಒಂದು ಇಲಾಖೆಯ ವಿರುದ್ಧ, ಇಲಾಖೆ ಮಾಡಿದಂಥ ಕಾನೂನು ಬಾಹಿರ ಕೃತ್ಯದ ವಿರುದ್ಧ, ಅದ್ರ ಬಗ್ಗೆ ನೀವು ಕ್ರಮ ತಗೊಳ್ಳೋದಿಲ್ಲ ಅಂದರೆ ನೀವು ಸಾರ್ವಜನಿಕರನ್ನು ಮಾತ್ರ ಟಾರ್ಗೆಟ್ ಮಾಡ್ತೀರಾ, ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರ ಮೇಲೂ ಕ್ರಮ ತಗೊಳ್ಳೋದಿಲ್ಲ ಅನ್ನೋದನ್ನ ನೀವು ಖಾತ್ರಿಪಡಿಸ್ದಂಗಾಗುತ್ತೆ. ದಯವಿಟ್ಟು ನಾವು ಈ ಮೂಲಕ ವಿನಂತಿಸೋದೇನು ಅಂದರೆ, ನಮ್ಮ ಸಂಚಾಲಕರು ಹೇಳ್ದಂಗೆ ಪರಿಸರ ಮಾಲಿನ್ಯದ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ, ಏನು ನೀವೀಗ ಮಾಲಿನ್ಯ ಅಂದ್ಬಿಟ್ಟು ಹದಿನಾರು ಎಫ್ ಐ ಆರ್ ಮಾಡಿದ್ದೀರಾ, ಅದೇ ಥರ ಪರಿಸರ ಮಾಲಿನ್ಯಕ್ಕೆ ಕಾರಣವಾದಂಥ ರಸ್ತೆ ವ್ಯವಸ್ಥೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾದಂಥ ಕಸ ವಿಲೇವಾರಿ, ಮತ್ತು ಕಲುಷಿತ ನೀರಿಗೆ ಮಾಡುವಂಥ ಚರಂಡಿ ವ್ಯವಸ್ಥೆಗಳಿಗೆ ನೀರನ್ನ ಬಿಡ್ತಾರಲ್ಲ ತೋಡುಗಳಲ್ಲಿ, ಇದ್ರ ವಿರುದ್ಧ ಯಾಕೆ ನೀವು ಕ್ರಮ ತಗೊಳ್ಳೋದಿಲ್ಲ? ಅದು ಸುವಮೋಟೋ ಅಲ್ವಾ? ಶಬ್ದ ಮಾಲಿನ್ಯ ಒಂದೇ ಮಾಲಿನ್ಯ ಮಾಡುತ್ತಾ? ನೀವು ಮನೆಯಲ್ಲಿ ಡ್ರೈನೇಜ್ ವಾಟ್ರು ಇದು ಎಲ್ಲ ತೆಗೆದಿದ್ದೇನೆ, ನೀವು ತೋಡಿಗೆ ಬಿಟ್ಟು ಅದು ಕುಡಿಯೋ ನೀರಿಗೆ ಸೇರಿಸ್ತೀರಲ್ಲ, ಇದು ಕಾನೂನು ಬಾಹಿರ ಕೃತ್ಯ ಅಲ್ವಾ? ಹಾಗಾಗಿ ನಾವು ಹೇಳ್ತೀವಿ, ನಿಮ್ಮ ನಿಷ್ಠಾವಂತ ಕೆಲಸಗಳು ಏನಿದ್ರು ಸಮಾಜಕ್ಕೆ ಪೂರಕವಾಗಿ, ಸಮಾಜಕ್ಕೆ ಬೇಕಾದಂತಹ ವ್ಯವಸ್ಥೆಗಳಿಗೆ ಮಾಡಿ ಅಂತ ಈ ಮೂಲಕ ನಿಮಗೆ ಆಗ್ರಹಿಸ್ತೀವಿ.
ನಾಗರಿಕ ಸಮಿತಿಯ ಸಂಚಾಲಕರಾದ ವೈದ್ಯರಾದ ದುರ್ಗಾ ಪ್ರಸಾದ್ ಅವರು ಮಾತನಾಡಿ, ಪರಿಸರ ಮಾಲಿನ್ಯ ಕೇವಲ ಕರ್ಕಶ ಧ್ವನಿಯಿಂದ ಮಾತ್ರ ಬರೋದಲ್ಲ. ಮೊನ್ನೆ ನಡೆದ ಮೆರವಣಿಗೆಯ ವೇಳೆ ರಸ್ತೆ ಕೂಡ ಸಂಪೂರ್ಣ ಹಾಳಾಗಿತ್ತು. ಆ ಸಮಯದಲ್ಲಿ ಅನೇಕ ವಾಹನಗಳು ಕೂಡ ಸಂಚಾರ ಮಾಡಿ ಹೆಚ್ಚಿನ ಹೊಗೆಯನ್ನ ಸೂಸಿವೆ. ಇಂಧನ ಕೂಡ ವ್ಯರ್ಥವಾಗಿದೆ. ಹೊಗೆ ಕೂಡ ಮನುಷ್ಯನ ಜೀವಕ್ಕೆ ಹಾನಿಕರವಾಗಿದೆ. ಗುಂಡಿ ಮುಚ್ಚದ ಅಧಿಕಾರಿಗಳ ಮೇಲೆ ಕೂಡ ಸುಮೋಟೋ ಕಾಯ್ದೆ ಪ್ರಕಾರ ಕ್ರಮವನ್ನು ಕೈಗೊಳ್ಳಬೇಕೆಂದು ತಿಳಿಸಿದರು. ಈ ರೀತಿ ಪೊಲೀಸರೇ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡು ಸುಮೋಟೋ ಕ್ರಮವನ್ನು ಕೈಗೊಳ್ಳುವುದು ಸರಿಯಲ್ಲ ಅಂತ ಮಾಹಿತಿ ನೀಡಿದರು.
ವಿರಾಜಪೇಟೆಯಲ್ಲಿ.
ಈ ಏನು ಗಣಪತಿ ವಿಸರ್ಜನೋತ್ಸವದ ಕಾರ್ಯಕ್ರಮದ ದಿನ ಈ ಡಿ ಜೆ ಅದನ್ನು ಯಾರು ಬಳಸಿದರು, ಅಲ್ಲಿ ಏನೋ ಒಂದು ಸೌಂಡಿಗೆ ಏನೋ ಒಂದು ಲಿಮಿಟ್ ಇಟ್ಟಿದ್ರು, ಅದನ್ನು ದಾಟಿದ್ದಾರೆ ಅಂತ ಪೊಲೀಸ್ನವರು ತಾವೇ ತಾವಾಗಿ ಒಂದಷ್ಟು ಸಂಘಟನೆಗಳ ಮೇಲೆ ಮೊಕದ್ದಮೆ ಹಾಕಿದ್ದಾರೆ ಅಂತ ನಾವು ಪತ್ರಿಕೆಗಳಲ್ಲಿ ಓದಿದ್ದೇವೆ. ಇದರ ಬಗ್ಗೆ ನಮಗೆ ತಕರಾರಿಲ್ಲ, ಒಳ್ಳೆ ಕೆಲಸ. ಆ ಲಿಮಿಟನ್ನು ದಾಟಿದವರನ್ನು ಬಗ್ಗೆ ಕ್ರಮ ತಗೊಂಡ ತಗೊಳ್ಳೋದು ಅಗತ್ಯ. ಆದರೆ ಒಂದು ಪರಿಸರ ಅಂತಂದರೆ ಇದು ಬರೇ ಶಬ್ದ, ಒಂದು ಗಂಟೆಯೋ ಎರಡು ಗಂಟೆಯೋ ಜಾಲ ಬೊಬ್ಬೆ ಹೊಡೆದ್ರಿಂದೇ ಪರಿಸರ ಶಬ್ದ ಮಾಲಿನ್ಯ ಅಂತ ಹೇಳುವಾಗ ಪರಿಸರ ಅಷ್ಟಕ್ಕೆ ಸೀಮಿತವಾದದ್ದಲ್ಲ, ಪರಿಸರ ಮಾಲಿನ್ಯ ಅಷ್ಟು ಅಷ್ಟಕ್ಕೆ ಸೀಮಿತವಾದದ್ದಲ್ಲ. ಈಗ ನಾವು ನಮ್ಮ ಸ್ಥಳೀಯವಾಗಿ ತಗೊಂಡ್ರೆ ಇಡೀ ವಿರಾಜಪೇಟೆಯಲ್ಲಿ ಕಸದ ರಾಶಿಗಳಲ್ಲಿ ಬಿದ್ದಿವೆ, ಶುಚಿತ್ವ ಇಲ್ಲ. ಇದು ಮಾಲಿನ್ಯಕ್ಕೆ ಕಾರಣ ಇಲ್ವಾ? ನೋಡಿ, ರಸ್ತೆಯ ಗತಿ ಸ್ಥಿತಿಗತಿಗಳು, ಉತ್ತಮವಾದ ರಸ್ತೆ, ಆ ರಸ್ತೆಯ ಮೇಲೆ ವೆಹಿಕ್ ವಾಹನಗಳು ಸರಿಯಾಗಿ ಓಡಾಡಿದರೆ ಪೆಟ್ರೋಲ್ ಡೀಸೆಲ್ ಉಪಯೋಗ ತುಂಬ ಕಡಿಮೆ ಇರ್ತದೆ, ಕನಿಷ್ಠ ಇರ್ತದೆ. ಆಗ ಅದರಿಂದ ಉತ್ಪಾದನೆ ಆಗುವಂತಹ ವಿಷಾನಿಲಗಳು ಗಾಳಿಗೆ ಸೇರುವುದು ಕಮ್ಮಿ ಆಗ್ತದೆ. ಮತ್ತು ಇವತ್ತು ಪೆಟ್ರೋಲ್ ಡೀಸೆಲ್ ಈ ಫಾಸಿಲ್ ಫ್ಯೂಯಲ್ ಅಂತ ಏನು ಹೇಳ್ತೇವೆ, ಅದು ಅದರ ಬಳಕೆಯಿಂದ ಆಗುವಂತಹ ಮಾಲಿನ್ಯವೇ ಇವತ್ತು ಒಂದು ಅತ್ಯಂತ ಪ್ರಮುಖವಾದದ್ದು ಅಂತ ನಮಗೆ ಗೊತ್ತಿದೆ. ಮಾಲಿನ್ಯವನ್ನು ನೀವು ಪರಿಸರ ಮಾಲಿನ್ಯದ ರಕ್ಷಣೆ ಮಾಡಬೇಕಾದ್ರೆ ಅದರಲ್ಲಿ ಒಂದು ದೊಡ್ಡ ಪ್ರಮುಖವಾದದ್ದು ಒಂದು ಉತ್ತಮ ರಸ್ತೆಗಳು. ಸೊ ಇದು ಯಾವುದರ ಕಡೆಗೆ ಗಮನ ಗಮನ ಇಲ್ಲ, ಇದು ಯಾವುದೂ ಸರಿ ಇಲ್ಲದ ಪರಿಸ್ಥಿತಿಯಲ್ಲಿ ಒಂದು ಗಂಟೆಯೋ ಎರಡು ಗಂಟೆಯೋ ಅಥವಾ ಬೆಳಿ ಒಂದು ರಾತ್ರಿ ಒಂದಷ್ಟು ಬೊಬ್ಬೆ ಹೊಡೆದಿದ್ದಾರೆ ಅಂತ ಅನ್ನೋದು ಒಂದನ್ನೇ ಮಾ ನೀವು ಮಾಲಿನ್ಯ ಅಂತ ಪಡೆಯುವುದಾದರೆ, ಅದಕ್ಕಾಗಿ ನೀವು ಸೋಮೋಟೋ ನೀವೇ ನೀವಾಗಿ ಒಂದು ಮೊಕದ್ದಮೆಯನ್ನು ಹೂಡಿದ್ದೀರಾದರೆ, ಆಗ ಈ ಮಾಲಿನ್ಯದ ಈ ಕಾರಣಗಳಿವೆ ಅಲ್ಲ, ರಸ್ತೆ ಸರಿ ಇಲ್ಲದೆ ಇರುವುದಕ್ಕೆ, ಕಸದ ವಿಲೇವಾರಿ ಮಾಡದೇ ಇರುವುದಕ್ಕೆ, ಇದಕ್ಕೆಲ್ಲ ಕಾರಣ ಆಗಿರುವವರ ಮೇಲೆಯೂ ಸಹ ಪೊಲೀಸ್ನವರು ಇದೇ ರೀತಿಯ ಒಂದು ಕ್ರಮವನ್ನು ತಗೊಳ್ತಾರೆ, ತಗೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ.